ಎಲ್ರಿಗೂ ನಮಸ್ಕಾರ ರೀ. ಎಲ್ಲರೂ ಚೆನ್ನಾಗಿದ್ದೀರ ಅಂದ್ಕೊಂಡಿದ್ದೀನಿ. ಬರ್ರಿ, ನಾನು ನಿಮ್ಮೆಲ್ಲರಿಗಾಗಿ ಬೇಕ್ರಿ ಶೈಲಿಯಲ್ಲಿ ಅತ್ಯಂತ ದುಬಾರಿ ಬೆಲೆಯ ಪದಾರ್ಥಗಳನ್ನು ಕಡಿಮೆ ಬೆಲೆಯಲ್ಲಿ, ಕಡಿಮೆ ಸಮಯದಲ್ಲಿ, ಕಡಿಮೆ ಪದಾರ್ಥಗಳನ್ನು ಬಳಸಿಕೊಂಡು ಸುಲಭವಾಗಿ ಮನೆಯಲ್ಲೇ ಕಡಿಮೆ ಬೆಲೆಯಲ್ಲಿ ಹೇಗೆ ಮಾಡ್ಬೋದಂತ ತೋರಿಸ್ತಾ ಇದ್ದೀನಿ. ನೀವು ಒಮ್ಮೆ ನೋಡ್ಕೊಳ್ರಿ. ನಾನು ಒಂದು ಕಡಾಯನ್ನು ಕಾಯಕ್ಕಿಟ್ಟೀನಿ ರೀ. ಅದಕ್ಕೆ ಒಂದು ಬೌಲಷ್ಟು ಬದಾಮಿ ಹಾಕ್ತಾಯಿದ್ದೀನಿ ರೀ. ಮತ್ತು 1 ಟೀ ಸ್ಪೂನಷ್ಟು ತುಪ್ಪ ಹಾಕ್ತಾಯಿದ್ದೀನಿ ರೀ. ಈಗ ಮೀಡಿಯಮ್ ಲೋ ಫ್ಲೇಮಲ್ಲಿ 4ರಿಂದ 5 ನಿಮಿಷ ಚೆನ್ನಾಗಿ ಬೇಯಿಸ್ಕೊತಾ ಇದ್ದೀನಿ ರೀ, ಹುರ್ಕೊತಾ ಇದ್ದೀನಿ. ನೋಡಿ, ಈಗ ಇದು ತೋರಿಸಿದ್ದೀನಲ್ಲ, ಈಗ ಪರ್ಫೆಕ್ಟ್ ಆಗಿದೆ ರೀ. ಈ ಥರ ಸೀಳು ಬಿಟ್ಟಿದೆ ಅಂದರೆ ಇದು ಪರ್ಫೆಕ್ಟ್ ಆಗಿದೆ ಅಂತ ಅರ್ಥ ರೀ. ಅದನ್ನು ನಾನು ಗ್ಯಾಸ್ ಆಫ್ ಮಾಡಿಬಿಟ್ಟು ಒಂದು ಸರ್ವಿಂಗ್ ಬೌಲಲ್ಲಿ ಹಾಕ್ಕೊಂಡಿದ್ದೀನಿ ರೀ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ ರೀ. ರುಚಿಗೆ ತಕ್ಕಷ್ಟು ಖಾರದ ಪುಡಿ, ಚಾಟ್ ಮಸಾಲ ನಾನು ತೋರಿಸ್ತಾ ಇದ್ದೀನಿ ನೋಡಿರಿ. ಒಂದು ಬೌಲಿಗೆ ನಾನು ತೋರಿಸಿದ ಸ್ಪೂನಷ್ಟು ಚಾಟ್ ಮಸಾಲ, ಖಾರದ ಪುಡಿ ಮತ್ತು ಆಮ್ಚೂರ್ ಪುಡಿ ಹಾಕ್ಕೊಂಡಿದ್ದೀನಿ ರೀ. ನಾನು ತೋರಿಸಿದಷ್ಟು ಮಾಡ್ಕೊಂಡು ಹೋರಿ, ತುಂಬ ರುಚಿ ಕೊಡುತ್ತೆ. ಅತ್ಯಂತ ದುಬಾರಿ ಬೆಲೆಯಲ್ಲಿ ನೀವು ಬೇಕ್ರಿಯಲ್ಲಿ ತರ್ತೀರಿ, ಕಡಿಮೆ ಬೆಲೆಯಲ್ಲಿ, ಕಡಿಮೆ ಸಮಯದಲ್ಲಿ, ಕಡಿಮೆ ಪದಾರ್ಥಗಳನ್ನು ಬಳಸ್ಕೊಂಡು ಆರೋಗ್ಯಯುತವಾದ ರೋಸ್ಟೆಡ್ ಬದಾಮಿಯನ್ನು ನೀವು ಮನೆಯಲ್ಲಿ ಮಾಡಿಕೊಂಡು ಸವಿಯಿರಿ. ಯಾವಾಗಾದರೂ ನೀವು ಟೈಮ್ ಪಾಸ್ಗೆ ತಿಂತಾ ಇರ್ಬೋದು, ಬಹಳ ರುಚಿ ಕೊಡುತ್ತೆ ರೀ. ಇದು 20ರಿಂದ 25 ದಿನ ನೀವು ಆರಾಮಾಗಿ ಸ್ಟೋರ್ ಮಾಡ್ಕೋಬೋದು ರೀ. ಅದೇ ರುಚಿ ಕೊಡುತ್ತೆ, ಅಷ್ಟೇ ಕ್ರಿಸ್ಪಿ ಕೊಡುತ್ತೆ, ಮಕ್ಕಳಿಗೆ ಎಲ್ರಿಗೂ ಇಷ್ಟ ಆಗುತ್ತೆ ಅಂತ ಹೇಳ್ತೀನಿ ರೀ. ಈಗ ನಾನು ಅದೇ ಕಡಾಯಿಯಲ್ಲಿ 1 ಟೀ ಸ್ಪೂನಷ್ಟು ತುಪ್ಪ ಹಾಕ್ಕೊತಾ ಇದ್ದೀನಿ ರೀ. ಒಂದು ಬೌಲಷ್ಟು ಗೋಡಂಬಿ ಹಾಕ್ಕೊಂಡಿದ್ದೀನಿ ರೀ. ಈಗ ಇದನ್ನು ಮೀಡಿಯಮ್ ಲೋ ಫ್ಲೇಮಲ್ಲಿ ಗೋಲ್ಡನ್ ಬ್ರೌನ್ ಬರೋ ತನಕ ಚೆನ್ನಾಗಿ ಹುರ್ಕೊಳ್ರಿ. ಗೋಡಂಬಿಯ ಬಣ್ಣ ನೋಡ್ರಿ, ಈ ಥರ ಗೋಲ್ಡನ್ ಆಗಿ ಬರ್ಬೇಕು, ಆ ಥರ ಚೆನ್ನಾಗಿ ಹುರ್ಕೊಳ್ರಿ. ನೀವು ಬೇಕಾದಲ್ಲಿ ಹೆಚ್ಚಿಗೆ ಬೇಕಾದಷ್ಟು ಕ್ವಾಂಟಿಟಿನ ನಾನು ತೋರಿಸಿದಷ್ಟು ನೀವು ಹೆಚ್ಚಿಗೆ ಹಾಕ್ಕೊತ ಹೋಗ್ಬೋದು ರೀ. ನೋಡಿರಿ, ಈಗ ಮೀಡಿಯಮ್ ಲೋ ಫ್ಲೇಮಲ್ಲಿ ಚೆನ್ನಾಗಿ ಮಾಡಿದ್ರಲ್ಲ, ಬಾಡಿಸಿದಿರಲ್ಲ, ಅದು ಪರ್ಫೆಕ್ಟ್ ಆಗಿದೆ ಅಂತ ಅರ್ಥ ರೀ. ಈಗ ಒಂದು ಬೌಲಲ್ಲಿ ನಾನು ಹುರಿದುಕೊಂಡಂಥ ಗೋಡಂಬಿಯನ್ನು ಹಾಕ್ತಾಯಿದ್ದೀನಿ ರೀ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಕಾಳು ಮೆಣಸಿನ ಪುಡಿ ಹಾಕ್ತಾಯಿದ್ದೀನಿ ರೀ. ಚಾಟ್ ಮಸಾಲ ಹಾಕ್ತಾಯಿದ್ದೀನಿ ರೀ. ಮತ್ತು ಆಮ್ಚೂರ್ ಪುಡಿ ಹಾಕಿ ಚೆನ್ನಾಗಿ ಒಂದು ಸತ ಮಿಕ್ಸ್ ಮಾಡಿರಿ.
ಮತ್ತು ಸ್ವಲ್ಪ ಖಾರದ ಪುಡಿಯನ್ನು ಹಾಕ್ಕೊಳ್ರಿ. ಅರ್ಧ ಟೀ ಸ್ಪೂನಷ್ಟು ಸಾಕ್ರಿ ಖಾರದ ಪುಡಿ. ಚಿಲ್ಲಿ ಪೌಡ್ರ್ ಹಾಕ್ಕೊಂಡು ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡಿಕೊಂಡು ನೀವು ಇದನ್ನು ಮಿನಿಮಮ್ 20ರಿಂದ 25 ದಿನಗಳವರೆಗೆ ಗ್ಲಾಸ್ ಬಾಕ್ಸಲ್ಲಿ ನೀವು ಹಾಕಿಬಿಟ್ಟು ಡಬ್ಬ ಮುಚ್ಚಳ ಮುಚ್ಚಿ ಹಾಕಿದ್ರೆ 20ರಿಂದ 25 ದಿನ ಆರಾಮಾಗಿ ಸವಿಬೋದು ರೀ. ಎಲ್ರಿಗೂ ಇಷ್ಟ ಕೊಡುತ್ತೆ. ಪ್ಲೀಸ್ ನನ್ನ ವಿಡಿಯೋಗೊಂದು ಲೈಕ್ ಕೊಡಿರಿ, ಶೇರ್ ಮಾಡಿರಿ, ಕಾಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದನ್ನು ದಯವಿಟ್ಟು ಮರಿಬೇಡ್ರಿ. ಕಾಮೆಂಟ್ ಮುಖಾಂತರ ಏನು ಹೇಗಾಗಿದೆ ಅಂತ ದಯವಿಟ್ಟು ತಿಳಿಸಿ. ನೀವು ದುಬಾರಿ ಬೆಲೆ ಕೊಟ್ಟು ಬೇಕ್ರಿಲಿ ತರ್ತೀರ, ಬಟ್ ಕಡಿಮೆ ಬೆಲೆಯಲ್ಲಿ ಕಡಿಮೆ ಸಮಯದಲ್ಲಿ ಕಡಿಮೆ ಪದಾರ್ಥಗಳನ್ನು ಬಳಸಿಕೊಂಡು ಹೆಚ್ಚಿನ ದುಡ್ಡನ್ನು ಕೊಟ್ಟು ತರೋದನ್ನು ಮನೆಯಲ್ಲೇ ಸುಲಭವಾಗಿ ಆರೋಗ್ಯಯುತವಾಗಿ ಎಲ್ಲರೂ ಕುತ್ಕೊಂಡು ಸವೀರಿ. ಈಗೇನು ಗಣೇಶನ ಹಬ್ಬ ಬಂತು, ನೀವು ಸವೀರಿ ಅಂತ ಹೇಳ್ತಾ ಇದ್ದೀನಿ. ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು ರೀ. ದಯವಿಟ್ಟು ನನ್ನ ವಿಡಿಯೋಗೊಂದು ಲೈಕ್ ಕೊಡಿರಿ, ಶೇರ್ ಮಾಡಿರಿ, ಕಾಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬಾಡ್ರಿ. Thanks for watching. ಧನ್ಯವಾದಗಳು ರೀ.